ನಿಮ್ಮ ಆಟಕ್ಕೆ ನಾನು ಬಲಿಪಶು ಆದೆ ಈ ವಾರ. ನೀನು ಯಾವಳೆ ಹೇ ಅನ್ನೋದಕ್ಕೆ? ಬಾಯಿ ಮುಚ್ಚೆ ಸಾಕು, ಬಾಯಿ ಮುಚ್ಚು ಅಂದರೆ ನಾನು ಸುಮ್ಮನೆ ಇರೋದಿಲ್ಲ, ಮುಚ್ಕೊಂಡಿರು ನೀನು. ಇದೆಲ್ಲ ಚೈತ್ರ ಮತ್ತು ಐಶ್ವರ್ಯ ಮಧ್ಯೆ ನಡೆದಿರುವ ನೀನಾ ನಾನಾ ಜಟಾಪಟಿಯ ಜಸ್ಟ್ ಪ್ರೋಮೋ. ದಿನದಿಂದ ದಿನಕ್ಕೆ ಕನ್ನಡದ Bigg Boss reality show twist ಪಡೆದುಕೊಳ್ತಿದೆ. ಇಂದಿನ ಎಪಿಸೋಡ್ನ ಪ್ರೋಮೋ ಔಟ್ ಆಗಿದೆ. 13ನೇ ವಾರಕ್ಕೆ ಕಾಲಿಟ್ಟಿರುವ ಬಿಗ್ ಬಾಸ್ ಮನೆಯಲ್ಲಿ ಎಚ್ಚೆತ್ತುಕೊಳ್ಳಬೇಕಿರುವ ಸ್ಪರ್ಧಿ ಯಾರು ಅನ್ನೋದನ್ನ ಸೂಚಿಸಬೇಕಿದೆ. ಜಸ್ಟ್ ಯಾರು ಅಂತ ಹೇಳೋದಲ್ಲ, ಮುಖಕ್ಕೆ ನೀರು ಎರಚಿ ಹೇಳಬೇಕಿದೆ. ಈ ಟಾಸ್ಕ್ಗಾಗಿ ನೀಡಿರುವ ರೀಸನ್ ಐಶ್ವರ್ಯ ಮತ್ತು ಚೈತ್ರ ನಡುವೆ ದೊಡ್ಡ ಮಟ್ಟದ ಕಲಹವೇ ಸೃಷ್ಟಿಸಿದೆ. ಅಷ್ಟೇ ಅಲ್ಲ, ಉಗ್ರಂ ಮಂಜು ಮೇಲೆ ಗೌತಮಿ ಕಂಪ್ಲೇಂಟ್ ಮುಂದುವರೆದಿದೆ. ನಿಮ್ಮ ಆಟಕ್ಕೆ ಈ ವಾರ ನಾನು ಬಲಿಪಶು ಆದೆ, ಸುಳ್ಳು ಹೇಳ್ತಾ ಇದ್ದೀರಾ, ಹೇಯ್ ಬಾಯಿ ಮುಚ್ಚೆ ಸಾಕು, ಎಷ್ಟ್ರಿ ಮಾತಾಡ್ತೀರಾ ಅಂತ ಐಶ್ವರ್ಯ ಅವರು ಚೈತ್ರ ಮೇಲೆ ಮುಗಿಬಿದ್ದಿದ್ದಾರೆ. ಇನ್ನು ಐಶ್ವರ್ಯ ಇಷ್ಟೆಲ್ಲ ಮಾತಾಡ್ತಿದ್ರೆ ಚೈತ್ರ ಸುಮ್ಮನೆ ಇರ್ತಾರಾ? ಟಾರ್ಗೆಟ್ ನಾಮಿನೇಷನ್ ಅನ್ನೋದು ಐಶ್ವರ್ಯ ಅವರೇ ಹೇಳಿದ್ದಾರೆ ಅಂತ ಗುಡುಗಿದ್ದಾರೆ. ಇದಕ್ಕೆ ಕೌಂಟರ್ ಕೊಟ್ಟಿರುವ ಐಶ್ವರ್ಯ ಸುಳ್ಳು ಹೇಳ್ತಾ ಇದ್ದೀರಾ ಹೇಯ್ ಅಂತ ಏರು ಧ್ವನಿಯಲ್ಲಿ ಕೆಣಕಿದ್ದಾರೆ. ಹೇಯ್ ಅನ್ನೋದಕ್ಕೆ ನೀನ್ ಯಾವಳೆ, ಬಾಯಿ ಮುಚ್ಚು ಗೀ ಮುಚ್ಚು ಅಂದ್ರೆ ನಾನ್ ಸುಮ್ಮನೆ ಇರೋದಿಲ್ಲ, ಮುಚ್ಕೊಂಡಿರು ನೀನು ಅಂತ ಟೇಬಲ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಮತ್ತೊಂದೆಡೆ ಉಗ್ರಂ ಮಂಜು ಮೇಲೆ ಗೌತಮಿ ಕಂಪ್ಲೇಂಟ್ ಮುಂದುವರೆದಿದೆ. ಗೌತಮಿ ಇದ್ದಾಗ ಮಂಜು ಮಾತಾಡೋದಿಲ್ಲ, ಗೌತಮಿಗೆ ಹೆದರ್ತಾರೆ ಅನ್ನೋ ಮಾತುಗಳೇ ಕೇಳಿ ಬರ್ತಾ ಇದೆ. ಈಗಲಾದ್ರೂ ಎಚ್ಚೆತ್ತುಕೊಳ್ಳಿ ಅಂತ ಮಂಜು ಮುಖಕ್ಕೆ ಗೌತಮಿ ನೀರೆರ್ಚಿದ್ದಾರೆ. ಮತ್ತೊಂದೆಡೆ ಹನುಮಂತಂಗೆ ಧನರಾಜ್, ಗೌತಮಿಗೆ ರಜತ್, ಚೈತ್ರಾಗೆ ಮಂಜು, ಐಶ್ವರ್ಯಾಗೆ ಭವ್ಯ ಸೇರಿದಂತೆ ಮೋಕ್ಷಿತಾ ಮುಖಕ್ಕೆ ನೀರೆರಚಲಾಗಿದೆ. ಇಂದಿನ ಎಪಿಸೋಡ್ನ ಪ್ರೋಮೋ ವೀಕ್ಷಕರಿಗೆ ಕುತೂಹಲ ಹೆಚ್ಚಿಸಿದೆ.